ಹಾಯ್, ಎಲ್ಲರಿಗೂ ನಮಸ್ಕಾರ. SLV Astro YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಶಾಂತಕುಮಾರ್. ಹಿಂದಿನ ವಿಡಿಯೋದಲ್ಲಿ ಯೋಗಗಳು ಹೇಗೆ ಉಂಟಾಗುತ್ತದೆ ಅಂತ ಹೇಳ್ಬಿಟ್ಟು ನಾನೊಂದು ವಿಡಿಯೋ ಮಾಡಿದ್ದೆ. ತುಂಬ ಜನ ಆಲ್ಮೋಸ್ಟ್ 700 ವ್ಯೂಸ್ ಆಗಿದೆ ಅದು. ಎಲ್ಲರಿಗೂ ಧನ್ಯವಾದಗಳು. ಸೊ ಅದರ ಮುಂದಿನ ಸರಣಿ ವಿಭಾಗನ ನಾನು ಇಂದಿನ ಮಾಡ್ತಾ ಇದ್ದೀನಿ ವಿತ್ ಎಕ್ಸಾಂಪಲ್ ಸಮೇತ. ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮಗೆ ಇಷ್ಟ ಆದರೆ ನಿಮ್ಮ ಪ್ರೀತಿ ಪಾತ್ರರಿಗೆ ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು, ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ಬರೆದು ನಮಗೆ ತಿಳಿಸ್ಕೊಡ್ಬೋದು. ಒಂದು ವೇಳೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂತ ನಿಮಗೆ ಇಚ್ಛೆ ಇದ್ದರೆ ದಯವಿಟ್ಟು ಇಲ್ಲಿ ಮೇಲ್ ID ಕೊಟ್ಟಿದ್ದೀನಿ, slvastroblr@gmail.comಗೆ ನೀವು ಒಂದು ಮೇಲನ್ನು ಕಳಿಸಿ, ನಾನು ನನ್ನ ಕಾಂಟ್ಯಾಕ್ಟ್ ನಂಬರನ್ನು ಕಳಿಸ್ಕೊಡ್ತೀನಿ. ಇಲ್ಲಿ ಹಿಂದಿನ ವಿಡಿಯೋದಲ್ಲೇ ನಾನು ಹೇಳ್ಕೊಟ್ಟಿದ್ದೆ. ಸೊ ಜೀವಾತ್ಮ ಸಂಯೋಗ, ಧರ್ಮಕರ್ಮಾಧಿಪತಿ ಯೋಗ, ಕುರುಕೀರ್ತಿ ಯೋಗ, ಧ್ವಜಕೀರ್ತಿ ಯೋಗ ಅಂತ. ಇದಕ್ಕೆ ಇನ್ನೂ ಒಂದು ಪೇಜ್ ಆ್ಯಡ್ ಮಾಡಿದ್ದೀನಿ. ಇಲ್ಲಿ ಇನ್ನೊಂದು 1 2 5 9 7 11ರಲ್ಲಿ ಇರಬೇಕು. ಬಟ್ ಶುಕ್ರ ಚೆನ್ನಾಗಿರಬೇಕು, ಶುಕ್ರನ ಪೊಸಿಷನ್ ಚೆನ್ನಾಗಿರಬೇಕು, ಅಥವಾ ಶುಕ್ರನ ಮಿತ್ರ ಶುಕ್ರ ಬಂದ್ಬಿಟ್ಟು ಬುಧನ ಜೊತೆ ಇರಬೇಕು. ಶನಿಯ ಮುಂದೆ ರಾಹು ಇರಬೇಕು. ಸೊ ಶನಿಯ ಮುಂದೆ ರಾಹು ಇದ್ದರೆ ಅದು kubera ಯೋಗ, ಅಂದರೆ ರಾಹು ಬಂದ್ಬಿಟ್ಟು ಡಬಲ್ ಮಾಡ್ತಾನೆ. ಬುಧ ಮತ್ತು ಶುಕ್ರ ಲಕ್ಷ್ಮೀನಾರಾಯಣ ಯೋಗ ಇರ್ತದೆ, ಯಾವಾಗಲೂ ದುಡ್ಡು ಇರ್ತದೆ. ಮುಂದೆ ರಾಹು ಬಂದಂತಂದ್ರೆ ಅದು ಎಕ್ಸ್ಪೆನ್ಷನ್ ಇರುತ್ತೆ, ಅಂದರೆ ರಾಹು ಯಾವತ್ತೂ ಡಬಲ್ ಮಾಡ್ತಾನೆ. SP Balasubramanya ಅವರ ಜಾತಕ ತಗೊಳ್ಳೋಣ. ಇವ್ರ ಜಾತಕದಲ್ಲಿ ಗುರು ರವಿ, ಇಲ್ಲಿ ಗುರು ರವಿ ಸಂಯೋಗ ಬಂದಿದೆ. ಇದು ನಾಡಿ ರೀತಿಯಲ್ಲಿ. ಸೊ ನಾಡಿ ಶಾಸ್ತ್ರ ಗೊತ್ತಿರೋರ್ಗೆ ಮಾತ್ರ ಈ ವಿಡಿಯೋ ಇದಾಗುತ್ತೆ, ಇಲ್ಲಾಂದರೆ ಬೇರೆಯವ್ರಿಗೆ ಅರ್ಥ ಆಗೋದಿಲ್ಲ. ಪರಾಶರ ಕಲಿಸಿದ್ರೆ ಅದು ಅರ್ಥ ಆಗೋದಿಲ್ಲ, ಯಾಕಂದರೆ ಇದು 159 37 11 ಕಾಂಬಿನೇಷನ್ ನಾಡಿದಲ್ಲಿ ಬರುತ್ತೆ. ಇಲ್ಲಿ ಗುರು, ಇಲ್ಲಿ ರವಿ, ಇಲ್ಲಿ ರವಿ ಗುರು ಜೀವಾತ್ಮ ಸಂಯೋಗ. ಮತ್ತು ಗುರು ವಕ್ರತ್ವ ಪಡ್ಕೊಂಡಿರೋದ್ರಿಂದ ಸೊ ಹಿಂದಿನ ಮನೆಗೂ ಸಮೇತ ನಾವು ಕನ್ಸಿಡರ್ ಮಾಡ್ತೀವಿ ನಾಡಿ ಶಾಸ್ತ್ರದಲ್ಲಿ. ಸೊ ಇಲ್ಲಿ ಗುರುವಿನಿಂದ ಮತ್ತೆ ಶನಿ 11ರಲ್ಲೂ ಸಿಗ್ತಾನೆ ಇಲ್ಲಿ. ಆಮೇಲೆ ಬುಧ ಬಂದ್ಬಿಟ್ಟು ಇಲ್ಲಿ ಪರಿವರ್ತನೆ ಆಗಿದೆ. ಬುಧ ಮತ್ತೆ ಶುಕ್ರನಿಗೆ, ಶುಕ್ರನ ಮನೆಯಲ್ಲಿ ಬುಧ, ಬುಧನ ಮನೆಯಲ್ಲಿ ಶುಕ್ರ, ಇಲ್ಲಿ ಪರಿವರ್ತನೆ ಆಗಿದೆ. ಇಲ್ಲೇನಂದ್ರೆ ಬುಧ ಶುಕ್ರ ಶನಿ ಇದ್ದಾನೆ ಅಂತ ಕನ್ಸಿಡರ್ ಮಾಡಬೇಕು. ಇಲ್ಲಿ ಸಮೇತ ರವಿ ಬುಧ ಶುಕ್ರ ರಾಹು ಇದ್ದಾನೆ ಅಂತ ಕನ್ಸಿಡರ್ ಮಾಡಬೇಕು. ಸೊ ಇಲ್ಲಿ ಏನಾಯ್ತು, ಶುಕ್ರ ಬಂದು ಇಲ್ಲಿಗೆ ಬಂದ. ಸೊ ಅವಾಗ ಗುರುವಿಗೂ ಶುಕ್ರನಿಗೂ ಕಾಂಬಿನೇಷನ್ ಸಿಕ್ತು, ಗುರುವಿಗೂ ಬುಧನಿಗೂ ಕಾಂಬಿನೇಷನ್ ಸಿಕ್ತು, ಆಮೇಲೆ ಗುರು ರವಿಗೂ ಕಾಂಬಿನೇಷನ್ ಸಿಕ್ತು. ಸೊ ಈ ರೀತಿ ನಾವು ತಗೋಬೇಕಾಗುತ್ತೆ. ಇಲ್ಲಿ ನೋಡಿ, ಬುಧ ಮತ್ತೆ ಶುಕ್ರ ಪರಿವರ್ತನೆ ಆಗಿದೆ. ಬುಧ ಕರ್ಮ, ಇಲ್ಲಿ ಶನಿ, ಶನಿಯ ಜೊತೆ ಸೊ ಬುಧ. ಇಲ್ಲಿ ಗಂಟಲಿಗೆ ಸಂಬಂಧಪಟ್ಟಂಗೆ ಅವರು ಅಂದರೆ ಹಾಡುಗಳನ್ನು ಹೇಳ್ತಾ ಹೋದ್ರು. ಇಲ್ಲಿ ಶುಕ್ರ ಚಂದ್ರ ಬಂದ್ಬಿಟ್ಟು ಕಲೆಗೆ, ಕೌಶಲ್ಯತೆಗೆ ಕಾರಣರಾಗ್ತಾರೆ.
ಇಲ್ಲಿ ಮುಂದ್ಗಡೆ ಚಂದ್ರ ಅಂದ್ರೆ ನಟನೆ, ಸಿನಿಮಾ ರಂಗ ಎಲ್ಲ ಬರುತ್ತೆ. ಶನಿ ಶುಕ್ರ ರಾಹು ಏನಾದ್ರು ಕಾಂಬಿನೇಷನ್ ಬಂತು ಅಂತಂದ್ರೆ, ಶುಕ್ರ ರಾಹು ಅಥವಾ ಚಂದ್ರ ರಾಹು ಕಾಂಬಿನೇಷನ್ ಬಂತು ಅಂದ್ರೆ ಅದು ಸಿನಿಮಾ ನಟನೆ ಇರುತ್ತೆ. ಅಂದ್ರೆ ಮುಂದೆ ಸಿನಿಮಾ ನಟರುಗಳ ಬಗ್ಗೆ ಇಲ್ಲಿ ಇದರಲ್ಲೂ ಬರುತ್ತೆ, ಅದರಲ್ಲಿ ನಾನು ಹೇಳ್ಕೊಡ್ತೇನೆ. ಇಲ್ಲಿ ಗುರು ಮತ್ತೆ ಶನಿ ಧರ್ಮ ಕರ್ಮಾಧಿಪತಿ ಯೋಗ ಬರುತ್ತೆ. ಇಲ್ಲಿ 11ರಿಂದ ಕಾಂಬಿನೇಷನ್ ಬರುತ್ತೆ. ಓಕೆನಾ? ಶುಕ್ರ ಬುಧ ಶನಿ ಈ ಮೂರು ಗ್ರಹಗಳು ಆಗಿರೋದ್ರಿಂದ ಇಲ್ಲಿ ಧನಯೋಗ ಉಂಟಾಯ್ತು. ಸೊ ಈ ಪಾಪ್ಯುಲಾರಿಟಿ ಬರ್ಬೇಕಂದ್ರೆ ಗೊತ್ತಾಯ್ತಲ್ಲ, ಏನಂದ್ರೆ ಗುರು ಮತ್ತೆ ರವಿ ಕಾಂಬಿನೇಷನ್ ಬರ್ಬೇಕು. ಇದು ನಮ್ಮ ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಅವರು kannada ಚಿತ್ರರಂಗದಲ್ಲಿ ಪ್ರಖ್ಯಾತ ಹೆಸರನ್ನು ಗಳಿಸ್ಕೊಂಡಿದ್ದಾರೆ. ರಾಜ್ಕುಮಾರ್ ಅಂದ್ರೆ ಕರ್ನಾಟಕದಲ್ಲಿ ಗೊತ್ತಿಲ್ಲದೆ ಇರಲ್ಲ, ಅಷ್ಟು ಪಾಪ್ಯುಲಾರಿಟಿ ಅವರು. ಸೊ ಏನಕ್ಕೆ ಇವರು ಜಾತಕ ಈ ರೀತಿ ಸ್ಟ್ರಾಂಗ್ ಆಗಿದೆ ಅಂತ, ಕುಜ ಮತ್ತೆ ಬುಧ ಪರಿವರ್ತನೆ ಆಗಿದೆ. ಇಲ್ಲಿ ಕಂಡೀಷನ್ಸ್ ಮೊದಲು ಚೆಕ್ ಮಾಡ್ಕೊಂಬಿಡೋಣ. ಇಲ್ಲಿ ಬುಧನ ಮನೆಯಲ್ಲಿ ಕುಜ, ಕುಜನ ಮನೆಯಲ್ಲಿ ಬುಧ. ಸೊ ಅವರಿಬ್ಬರು ಪರಿವರ್ತನೆ ಆಗುತ್ತೆ. ಅವಾಗ ಇಲ್ಲೂ ಇದ್ದಾರೆ ಇಲ್ಲೂ ಇದ್ದಾರೆ ಅಂತ ನಾವು ಎರಡು ಕಡೆನೂ ಕನ್ಸಿಡರ್ ಮಾಡಬೇಕಾಗುತ್ತೆ. ಇಲ್ಲಿ ಮೇನ್ ಆಗಿ ರವಿ ಮತ್ತೆ ಗುರು ಒಟ್ಟಿಗೆ ಇದ್ದಾರೆ, ಜೀವಾತ್ಮ ಸಂಯೋಗ. ಜೀವಾತ್ಮ ಸಂಯೋಗದ ಮುಂದೆ ಯಾರು ಬಂದ್ರು ಇಲ್ಲಿ? ಸೊ ರಾಹು ಬಂದ್ರು. ಅದು ಜೀವಾತ್ಮ ಸಂಯೋಗನ ಮತ್ತೆ ಪಾಪ್ಯುಲಾರಿಟಿನ ಜಾಸ್ತಿ ಮಾಡೋದಕ್ಕೆ ಮುಂದ್ಗಡೆ ರಾಹು ಬಂದ್ರು. ಓಕೆ, ಇದು ಗುರು ಚಾಂಡಾಲ ಯೋಗ ಅಂತ ಬಿಟ್ಟು ನಾವು ನಾಡಿದಲ್ಲಿ ಹೇಳ್ತೀವಿ, ಬಟ್ ಇದನ್ನು ಸಮೇತ ಕೆಲಸ ಮಾಡುತ್ತೆ. ಓಕೆ, ನೆಕ್ಸ್ಟ್ ಶುಕ್ರ ಶನಿ, ಶುಕ್ರ ವಕ್ರಿ ಶನಿ ವಕ್ರಿ, ಇಬ್ರು ವಕ್ರಿ. ಸೊ ಬಂದ್ರೆ ಇಲ್ಲಿನೂ ಕಾಂಬಿನೇಷನ್ ಸಿಗುತ್ತೆ, ಒಂದ್ ವೇಳೆ ಹಿಂದ್ಗಡೆ ಹೋದ್ರೆ ಇಲ್ಲಿನೂ ಕಾಂಬಿನೇಷನ್ ಸಿಗುತ್ತೆ. ಸೊ ಇದೊಂದು ಒಳ್ಳೆ ಯೋಗ. ಸೊ ಗುರು ಮತ್ತೆ ಶುಕ್ರ ಇದ್ದಾಗ ಸೊ ಆಯುಸ್ಸು ಚೆನ್ನಾಗಿರುತ್ತೆ. ಆದ್ರೆ ಇಲ್ಲಿ ರಾಹು ಬಂದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಷ್ಟೇ, ಅವ್ರಿಗೆ ಪೂರ್ಣ ಆಯುಸ್ ಕಂಪ್ಲೀಟ್ ಆಗಿ ಮಾಡೋಕ್ಕಾಗಿಲ್ಲ, ಅವರಿಗೆ ತುಂಬಾ ಆಯುಸ್ಸು ಜಾಸ್ತಿ ಇತ್ತು. ಆಮೇಲೆ ಶುಕ್ರ ಶನಿ, ಶುಕ್ರ ವಕ್ರಿ, ಶನಿ ವಕ್ರಿ, ರವಿ ಉಚ್ಚ, ಗುರು ಬುಧ ಎಲ್ಲ ಗ್ರಹಗಳು ಕನೆಕ್ಟ್ ಆಗುತ್ತೆ ಇವ್ರ ಜಾತಕದಲ್ಲಿ. ಎಲ್ಲ ಗ್ರಹಗಳು ಒಂದು ಬಿಡಲ್ಲ ನೋಡಿ. 3 7 ಮತ್ತೆ 9 ಎಲ್ಲ ಗ್ರಹಗಳು ಗುರುವಿಗೆ ಕನೆಕ್ಟ್ ಆಗಿರೋದ್ರಿಂದ ಇವ್ರೇನಂದ್ರೆ ಒಟ್ಟು ಕುಟುಂಬ ಇದ್ರು. ಅಂದ್ರೆ ಗುರುವಿನ ಜೊತೆ ಎಲ್ಲ ಗ್ರಹಗಳಿರೋದ್ರಿಂದ ಒಟ್ಟು ಕುಟುಂಬವಾಗಿ ಇವರು ಇದ್ರು. ಸೊ ಅಣ್ಣ ತಮ್ಮಂದ್ರು ಎಲ್ಲಾರು ಜೊತೆಗಿದ್ರು ಅವರು. ಓಕೆ, ಆಮೇಲೆ ಕುಜ ರಾಹು ಜೊತೆಗೆ ಪರಿವರ್ತನೆ ಆಗಿ ರಾಹುನ್ ಜೊತೆ ಬಂದ್ರಿಂದ ಆಕ್ಷನ್ ಮೂವೀಸ್ ಸಮೇತ ಮಾಡಿದ್ರು. ಅಂದ್ರೆ ಎಲ್ಲಾ ರೀತಿಯ ನಟನೆ ಸಮೇತ ಮಾಡಿದ್ರು ಅವರು. ಸ್ತ್ರೀ ಪಾತ್ರನೂ ಸಮೇತ ಧರಿಸಿದ್ರು, ಆಕ್ಷನ್ ಮೂವೀಸ್ ಸಮೇತ ಮಾಡಿದ್ರು. ಶನಿ ಬುಧ ಶುಕ್ರ ಚಂದ್ರ ಹಿನ್ನೆಲೆ ಗಾಯನ. ಇಲ್ಲಿ ಹಿನ್ನೆಲೆ ಗಾಯನಕ್ಕೆ ಬುಧ ಬಂದ್ಬಿಟ್ಟು ಸ್ವಕ್ಷೇತ್ರ ಅಥವಾ ಅವನು ಒಳ್ಳೆ ಸ್ಥಾನದಲ್ಲಿ ಇರಬೇಕು. ಸೊ ಆ ರೀತಿ ಇದ್ದಾಗ ಗಾಯನ ಚೆನ್ನಾಗಿರುತ್ತೆ. ಸಿಂಗರ್ ಸಮೇತ ಆಡಿದ್ರು ಅವರು. ಇಲ್ಲಿ ಬುಧ ಇಲ್ಲಿಗೆ ಬರ್ತಾನೆ, ಇವಾಗ ಚಂದ್ರ ಮತ್ತೆ ಶುಕ್ರ ಸಿಗುತ್ತೆ. ಇದ್ರ ಜೊತೆಗೂ ಸಮೇತ ಶುಕ್ರ ವಕ್ರಿಯಾಗಿ ಮತ್ತೆ ಉಚ್ಚ ಸ್ಥಾನಕ್ಕೆ ಹೊರಟೋಗ್ತಾನೆ. ಈ ರೀತಿ ಇದ್ದಾಗ ಗುರು ಮತ್ತೆ ಶನಿ ಧರ್ಮಕರ್ಮಾಧಿಪತಿ ಯೋಗ, ಗುರು ಮತ್ತೆ ಶನಿ ಧರ್ಮಕರ್ಮಾಧಿಪತಿ ಯೋಗ.
ಇದು ಪುನೀತ್ ರಾಜ್ಕುಮಾರ್ ಅವರ ಜಾತಕ. ಇದು ಪುನೀತ್ ರಾಜ್ಕುಮಾರ್ ಅವರು 17 ಮಾರ್ಚ್ 1975 6:07 PM. ಈ ಟೈಮನ್ನು ನಾನು ಅವರ ಒಂದು ವಿಡಿಯೋ ಸಂದರ್ಶನದಲ್ಲಿ ಅವರಾಗಿ ತೋರಿಸಿದಾರಲ್ಲ, ಆ ವಿಡಿಯೋದಲ್ಲಿ ನೋಡಿ ಹಾಕೊಂಡಿದ್ದೀನಿ. ಬುಧ ಮತ್ತು ಶನಿ ಪರಿವರ್ತನೆ ಆಗಿದೆ ಇವ್ರ ಜಾತಕದಲ್ಲಿ ನೋಡಿ, ಬುಧ ಮತ್ತು ಶನಿ. ಸೊ ಬುಧ ಮತ್ತು ಸ್ವಕ್ಷೇತ್ರ ಕೊಟ್ಟೋದ. ಇಲ್ಲಿ ಶನಿಗೆ ಯಾರ್ಯಾರು ಕಾಂಬಿನೇಷನ್ ಸಿಗ್ತಾ ಇದೆ ಫಸ್ಟ್ ನೋಡಿ. ಶನಿಗೆ ಬೇರೆ ಇಲ್ಲಿ ಶನಿ ಇಲ್ಲಿ ಬಂದಿರೋದ್ರಿಂದ ಮುಂದೆ ಬಂದ್ಬಿಟ್ಟು ಸ್ವಕ್ಷೇತ್ರ ಆಗಿರೋದ್ರಿಂದ ಶನಿಯ ಮುಂದೆ ರವಿ ಗುರು ಇರೋದ್ರಿಂದ ಇವರ ಕರ್ಮ ತಂದೆ ರವಿ ಅಂದ್ರೆ ತಂದೆಯಂತೆ ಫಾಲೋ ಮಾಡಿದ್ರು, ತಂದೆನ ಫಾಲೋ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಶನಿ ಇಲ್ಲಿ ಬಂದು ಬರೋದ್ರಿಂದ ಕುಂಭಕ್ಕೆ ಬರ್ತಾನೆ, ಕುಂಭದಿಂದ ಮತ್ತೆ ಮುಂದೆ ರವಿ ಇರೋದ್ರಿಂದ ರವೀಂದ್ರ ತಂದೆ, ಸೊ ತಂದೆನ ಫಾಲೋ ಮಾಡೋ ರೀತಿ. ಸೊ ಇಲ್ಲಿ ಗುರು ದಾನ ಧರ್ಮದ ರಾಶಿಯಲ್ಲಿದ್ದಾನೆ. ಮೀನ ರಾಶಿ ಬಂದ್ಬಿಟ್ಟು ದಾನ ಧರ್ಮದ ರಾಶಿ, ಮೋಕ್ಷದ ರಾಶಿ, ಓಕೆನಾ. ಇವರು ದಾನ ಧರ್ಮ ಜಾಸ್ತಿ ಮಾಡ್ತಿದ್ರು. ರವಿ ಗುರು ಜೀವಾತ್ಮ ಸಂಯೋಗ, ಇದು ತುಂಬಾ ಒಳ್ಳೆಯ ಯೋಗ. ಇಲ್ಲಿ ರಾಹು ಬಂದ್ಬಿಟ್ರು ಮುಂದ್ಗಡೆ, ರವಿ ಗುರು ರಾಹು ಅಂದ್ರೆ ಜಾಸ್ತಿ ಪಾಪ್ಯುಲಾರಿಟಿ ಸಿಗೋ ಕಾರಣ ಇಲ್ಲಿ ರಾಹು. ಬಟ್ ಅಂದ್ರೆ ಗುರು ರಾಹು ಬಂದ್ಬಿಟ್ಟು ಆಯುಷನ್ನ ತೊಂದರೆ ಕೊಡ್ತಾರೆ, ಅದು ತುಂಬಾ ಗಂಡಾಂತರ, ಎಲ್ಲರಿಗೂ ಅಂತ ಹೇಳಕ್ಕಾಗಲ್ಲ. ಇಲ್ಲಿ ಗಂಡಾಂತರಗಳನ್ನ ಕೊಡ್ತಾರೆ, ಅದನ್ನ ದಾಟ್ಲೇಬೇಕಾಗುತ್ತೆ ಆ ರೀತಿ. ರವಿ ಅಂತಂದ್ರೆ ತಂದೆ, ಗುರು ಅಂದ್ರೆ ಜಾತಕನು, ಮುಂದೆ ಶುಕ್ರಚಂದ್ರ. ನೋಡಿ ಇವ್ರ ತಂದೆ, ಇವ್ರ ಜಾತಕದಿಂದ ಇವ್ರ ತಂದೆ, ರವಿ ಅಂದ್ರೆ ತಂದೆ, ಗುರು ಅಂದ್ರೆ ಜಾತಕನು. ಇಲ್ಲಿ ಮುಂದೆ ರವಿ ಮತ್ತೆ ಗುರು ಇಬ್ರು ಸೇರ್ಕೊಂಡು ಹೋಗ್ಬಿಟ್ಟು ಯಾರು ಮುಟ್ತಾ ಇದಾರೆ? ನಟನೆ ಅಂದ್ರೆ ಕಲೆ ವಿಭಾಗನ ಸೂಚಿಸುವಂತ ಶುಕ್ರಚಂದ್ರನ ಮುಟ್ಟಕ್ ಬರ್ತಾ ಇದ್ದಾರೆ. ಇಲ್ಲಿ ಈ ರೀತಿ ಇದ್ದಾಗ ಏನಂದ್ರೆ ತಂದೆ ಮತ್ತೆ ಇವರು ಅವರನ್ನೇ ತಂದೆಯನ್ನ ಫಾಲೋ ಮಾಡಿದ್ರು, ಸಿನಿಮಾ ರಂಗಕ್ಕೆ ಮಾಡಿದ್ರು. ಇವ್ರು ಗಾಯನ ಹಾಡು ಹೇಳೋದಕ್ಕೆ ಕಾರಣ ಬುಧ ಸ್ವಗ್ರಹ ಆಗಿ ಮತ್ತೆ ಕಾಂಬಿನೇಷನ್ ಪಡ್ಕೊಂಡ್ಬಿಡ್ತಾನೆ ಇಲ್ಲಿ. ಮತ್ತೆ ಬುಧನಿಂದ 11ರಲ್ಲಿ ಶುಕ್ರ ಸಿಗ್ತಾರೆ. ಇದು ಅವ್ರ ಹಾಡು ಹೇಳೋದಕ್ಕೂ ಪಾಪ್ಯುಲಾರಿಟಿ ಸಿಗೋದಕ್ಕೆ. ಇವರಿಗೆ 31ನೇ ವಯಸ್ಸಿದ್ದಾಗ ಗೋಚಾರದ ರಾಹು ಮೀನದಲ್ಲಿದ್ದಾಗ ತಂದೆಯ ಮರಣ. ಇವ್ರಿಗೆ ರಾಹು ಇಲ್ಲಿ ಬಂದಾಗ 31ನೇ ವಯಸ್ಸಿಗೆ ರಾಹು ಇಲ್ಲಿ ಬಂದಿರ್ತಾರೆ, ಅವಾಗ ತಂದೆಯ ಮರಣ ಆಗುತ್ತೆ. ನೆಕ್ಸ್ಟ್ 2017ರಲ್ಲಿ ತಾಯಿಯ ಮರಣ ಆಗುತ್ತೆ, ಅದನ್ನ ನಾನು ಇಲ್ಲಿ ಹಾಕೊಂಡಿಲ್ಲ. ಅವಾಗ ರಾಹು ಇಲ್ಲಿರ್ತಾನೆ, ಸಿಂಹದಲ್ಲಿ ಬಂದಾಗ ತಾಯಿಯ ಮರಣ ಆಗಿದೆ. ಇದು ಬಿಲ್ಗೇಟ್ಸ್. ಬಿಲ್ಗೇಟ್ಸ್ ಅಲ್ಲೂ ನೋಡಿ 106 ಅಂದ್ರೆ ಹೆಚ್ಚು ಕಮ್ಮಿ 10,000 ಕೋಟಿ ಒಡೆಯರು, 106 ಬಿಲಿಯನ್ನು 10,000 ಕೋಟಿ. ಇಲ್ಲಿ ಶ್ರೀಮಂತರಾಗೋದಕ್ಕೆ ಜಸ್ಟ್ ಸಿಂಪಲ್, ತುಂಬ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇಲ್ಲಿ ಶುಕ್ರ ಶನಿ ಒಟ್ಟಿಗೆ ಇರ್ಬೇಕಂತ ನಾನು ಹಾಕಿದ್ದೀನಿ. ಅದೇ ರೂಲ್ಸ್ನ ಇಲ್ಲಿ ಕಾಪಿ ಮಾಡಿ ಹಾಕಿರ್ತೀನಿ, ಬೇಕಾದ್ರೆ ಇನ್ನೊಂದ್ಸಲ ಬ್ಯಾಕ್ ಹೋಗಿ ವಿಡಿಯೋದಲ್ಲಿ ನೋಡ್ಕೋಬೋದು. ರವಿ ನೀಚನಾಗಿದ್ದಾನೆ, ಇಲ್ಲಿ ಬಲಹೀನ. ಇಲ್ಲಿ ಶುಕ್ರ ಶನಿ ಮುಂದೆ ರಾಹು ನೋಡಿ, ಶುಕ್ರ ಶನಿ ಮುಂದೆ ರಾಹು. ಸೊ ಶುಕ್ರ ಶನಿ ಬಂದ್ಬಿಟ್ಟು ಸಂಪತ್ತು, ಅದನ್ನ ಏನ್ ಮಾಡ್ತಾನೆ ಇವ್ರು ರಾಹು ಡಬಲ್ ಮಾಡ್ತಾನೆ. ಸೊ ಅದು ತುಂಬಾ ಲಕ್ಷ್ಮಿ ಯೋಗ ಮಾಡುತ್ತೆ. ಆಮೇಲೆ ಇಲ್ಲಿ ಬುಧ ಬೇರೆ ಸ್ವಗ್ರಹಿ ಆಗಿದ್ದಾನೆ. ಸೊ ಸ್ವಗ್ರಹಿ ಆಗಿದ್ದಾಗ ಇನ್ನೊಂದು ಬಿಸ್ನೆಸ್ ಚೆನ್ನಾಗಿರುತ್ತೆ. ಇಲ್ಲಿ ಬುಧ ವೀಕ್, ಇದು ಕುಜ ಇಲ್ಲಿ ವೀಕ್ ಆಗ್ಬಿಟ್ರು, ಯಾಕಂದ್ರೆ ಇಲ್ಲಿ ಶನಿ ಮತ್ತೆ ಬುಧನ ಮಧ್ಯೆ ಇವರು ವೀಕ್ ಆಗಿಬಿಡ್ತಾರೆ ಬುಧ. ಸೊ ಅವಾಗ ಬುಧ ಸ್ಟ್ರಾಂಗ್ ಆಗ್ತಾನೆ. ಇವ್ರ ಕರ್ಮ ಯಾವ ರೀತಿ ಬಂತು? ಕರ್ಮ ಶನಿ 28 ಡಿಗ್ರಿ, ಮುಂದ್ಗಡೆ ರಾಹು ಇರೋದ್ರಿಂದ ಸೊ ಟೆಕ್ನಿಕಲ್ ಏನಾಯಿತು, ಸಾಫ್ಟ್ವೇರ್ ರಿಲೇಟೆಡ್ ಬಂತು. kubera ಲಕ್ಷ್ಮಿ ಯೋಗ. ಇದು ಎಲಾನ್ ಮಸ್ಕ್. ಎಲಾನ್ ಮಸ್ಕ್ ಜಾತಕದಲ್ಲಿ ನೋಡಿ ಎಷ್ಟು ಯೋಗಗಳಿದೆ ಅಂತ. ನಮ್ಮ ಪರಾಶರದಲ್ಲಿ ಅಂದರೆ ಇಲ್ಲಿ ಟೈಮ್ ಗೊತ್ತಾಗೋದಿಲ್ಲ, ಇಲ್ಲಿ ಟೈಮ್ ಹಾಕೊಂಡಿಲ್ಲ. ನಾವು ನಾಡಿ ರೀತಿ ಚೆಕ್ ಮಾಡುವಾಗ ಟೈಮ್ ಅವಶ್ಯಕತೆ ಏನು ಬೀಳಲ್ಲ. ಅದೇ ಪರಾಶರ ನೋಡ್ಬೇಕಂದ್ರೆ ಎಕ್ಸಾಕ್ಟ್ ಟೈಮ್ ಲಗ್ನ, ಇಲ್ಲಿ ಎನ್ ಅಂತ ಟೈಮ್ ಹಾಕೊಂಡಿದ್ದೇನೆ ಅಂದರೆ ಇಲ್ಲಿ ಲಗ್ನದ ಸಮಯ ಇರಲ್ಲ, ಓಕೆನಾ? ಇದನ್ನ ನೀವು ಕನ್ಸಿಡರ್ ಮಾಡಂಗಿಲ್ಲ ಲಗ್ನ. ಇಲ್ಲಿ ನೋಡಿ, ಗುರು ವಕ್ರಿ ಆಗಿರೋದ್ರಿಂದ ಗುರುನ ನಾನು ಇಲ್ಲಿನೂ ತಗೋಬೇಕು, ಸೊ ಇಲ್ಲಿನೂ ತಗೊಂತೀವಿ. ಇಲ್ಲಿ ರಿಫ್ಲೆಕ್ಷನ್ ಥಿಯರಿ ಅನ್ನೋದು ಕೆಲಸ ಮಾಡುತ್ತೆ. ವಕ್ರಿ ಆಗಿದ್ದಾಗ ರಿಫ್ಲೆಕ್ಷನ್ ಥಿಯರಿ ಪ್ರಕಾರ ಇದು ಎರಡು ಕಡೆನೂ ಕೆಲಸ ಮಾಡ್ತಾನೆ, ಇಲ್ಲಿನೂ ಕೆಲಸ ಮಾಡ್ತಾನೆ, ಇಲ್ಲಿ ಕೆಲಸ ಮಾಡ್ತಾನೆ. ಇಲ್ಲಿದ್ದಾಗ ಮಾಡಿದ್ರೆ ಶುಕ್ರ ಶನಿ, ಶುಕ್ರ ಶನಿಯನ್ನ ಗುರು ನೋಡ್ತಾನೆ, ಒಂದು plus point. Plus at the same time Rahu ನೋಡ್ತಾನೆ. ಸೊ ನೋಡಿ, ಧನಯೋಗಕ್ಕೆ ಯಾವ್ಯಾವ ರೀತಿ ಪೂರಕವಾಗಿದೆ ಇವ್ರ ಜಾತಕದಲ್ಲಿ ಅಂತ. ಇಲ್ಲಿ ಕುಜ ಉಚ್ಚ, ಧೈರ್ಯ ಸ್ವಭಾವ ಜಾಸ್ತಿ, ಮುನ್ನುಗ್ಗೋದು, ಅದು ಏನೇ ಆಗಲಿ ಮುನ್ನುಗ್ತೀನಿ ಅನ್ನೋ ಸ್ವಭಾವ ಜಾಸ್ತಿ ಇರುತ್ತೆ. ಕುಜ ರಾಹು ಇದು ಸರ್ಪದೋಷ ಅಂತ ಹೇಳ್ತೀವಿ. ಅವ್ರ ಕಡೆ ಸರ್ಪದೋಷಗಳೆಲ್ಲ ಕನ್ಸಿಡರ್ ಮಾಡೋದಿಲ್ಲ, ಬಟ್ ಅಂದ್ರೆ ಮುನ್ನುಗ್ಗೋ ಕ್ಯಾರೆಕ್ಟರ್ ಜಾಸ್ತಿ ಇರುತ್ತೆ. ಇಲ್ಲಿ ಶುಕ್ರ ಮತ್ತೆ ಶನಿ ಅವ್ರ ಕೆಲಸ ಚೆನ್ನಾಗಿರುತ್ತೆ, ವೃತ್ತಿ ಚೆನ್ನಾಗಿರುತ್ತೆ. ಇಲ್ಲಿ ಗುರು ಇರೋದ್ರಿಂದ, ಗುರು ವಕ್ರಿಯಾಗಿ ಇಲ್ಲಿ ಕನೆಕ್ಟ್ ಆಗೋದ್ರಿಂದ ಅದೊಂದು ಪ್ಲಸ್ ಪಾಯಿಂಟ್ ಕೊಡ್ತು. ಗುರು ವಕ್ರಿಯಾಗಿ ಇಲ್ಲಿನೂ ತಗೋಬೇಕಾಗತ್ತೆ. ಅವಾಗ ರವಿ ಮತ್ತೆ ಗುರುವಿಗೆ ಸಂಯೋಗ ಸಿಗುತ್ತೆ. ರವಿ ಮತ್ತೆ ಗುರು ಇದು ಮತ್ತೆ ಪಾಪ್ಯುಲಾರಿಟಿ ಕೊಡ್ತು. ಇಲ್ಲಿ ಗುರು ಕೇತು ಇಲ್ಲಿ ಮತ್ತೆ ಪಾಪ್ಯುಲಾರಿಟಿ ಕೊಡ್ತು. ಇಷ್ಟು ಇದೆ ಇವ್ರ ಜಾತಕದಲ್ಲಿ. ಇಲ್ಲಿ ಫಸ್ಟ್ ಏನಂದ್ರೆ ನೋಡಿ, ಕರ್ಮಕಾರಕ ಶನಿ, ಶುಕ್ರ ಅಂತಂದ್ರೆ ವಾಹನ ಅಂತ ತಗೊಂತೀವಿ, ಕುಜ ಅಂತಂದ್ರೆ ಅದು ಮೆಕ್ಯಾನಿಕಲ್ ರಿಲೇಟೆಡ್ ಮತ್ತೆ ಸೈನ್ಸ್ ರಿಲೇಟೆಡ್ ಬರುತ್ತೆ, ರಾಹು ಅಂದ್ರೆ ದೊಡ್ಡದು. ಇವ್ರೇನ್ ಮಾಡಿದ್ರು, ಟೆಸ್ಲಾ ಸ್ಟಾರ್ಟ್ ಮಾಡಿದ್ರು, ಆಮೇಲೆ ಸೈನ್ಸ್ ರಿಲೇಟೆಡ್ ಸ್ಟಾರ್ಟ್ ಮಾಡಿದ್ರು. ಇಲ್ಲಿ ಶುಕ್ರ ಮತ್ತೆ ರಾಹುನ ನಾವು ಸೈನ್ಸ್ ಆಗು ತಗೋಬೇಕು, ಟೆಕ್ನಿಕಲ್ ಆಗು ತಗೋಬೇಕು. ಅದು ಯಾವ ಗ್ರಹ ಜೊತೆ ಇರ್ತಾನೆ ಆ ರೀತಿನೇ ಅವನು ಆಕ್ಟ್ ಮಾಡ್ತಾನೆ. ಓಕೆ, ಇವ್ರಿಗೆ kubera ಲಕ್ಷ್ಮಿ ಯೋಗ, ಶನಿ ಶುಕ್ರ ರಾಹು. ನೆಕ್ಸ್ಟ್ ಇದು ಮುಖೇಶ್ ಅಂಬಾನಿ ಜಾತಕ. ಅವ್ರದ್ದು ತುಂಬ ಅನಲೈಸಿಸ್ ಮಾಡಿ ಚೆಕ್ ಮಾಡಿಬಿಟ್ಟು ಟೈಮ್ ಇದನ್ನು ಹಾಕೊಂಡಿದ್ದೀನಿ. ಒಂದು 1 ಅವರ್ ಹೆಚ್ಚು ಕಮ್ಮಿ ಇರುತ್ತೆ ಬೇರೆಯವ್ರದ್ದು ಇದಕ್ಕೂ ಎಲ್ಲ ಚೆಕ್ ಮಾಡಿಸ್ಕೊಂಡಾಗ. ಬಟ್ ನಾನು ಲಗ್ನ ಏನು ಅವಶ್ಯಕತೆ ಇಲ್ಲ, ನಾನು ಒಂದು ನಾಡಿ ಮುಖಾಂತರ ಹೇಳ್ತೀನಿ. ಇಲ್ಲಿ ಕುಜ ಮತ್ತು ಶುಕ್ರ ಪರಿವರ್ತನೆ ಆಗಿದೆ. ಕುಜನ ಮನೆಯಲ್ಲಿ ಶುಕ್ರ, ಶುಕ್ರ ಮತ್ತು ಕುಜ ಆಗಿದೆ. ಆಮೇಲೆ ರವಿ ಕೇತು ಒಟ್ಟಿಗೆ ಇರೋದ್ರಿಂದ ಧ್ವಜಕೇತು ಯೋಗ ಇಲ್ಲಿ ಬೈ ಡಿಫಾಲ್ಟ್ ಆಗಿ ಆಕ್ಟಿವೇಟ್ ಆಗಬೇಕು. ಆಮೇಲೆ ಶುಕ್ರ ಮತ್ತು ಬುಧ ಇರೋದ್ರಿಂದ ಲಕ್ಷ್ಮೀನಾರಾಯಣ ಯೋಗ ಆಕ್ಟಿವೇಟ್ ಆಗುತ್ತೆ. ಯಾವಾಗ ರವಿ ಚೆನ್ನಾಗಿರ್ತಾನೆ, ರವಿ ತುಂಬ ಒಳ್ಳೇದು ಕೊಡ್ತಾನೆ. ಬಟ್ ಶುಕ್ರ ಪರಿವರ್ತನೆ ಆಗಿ ಮತ್ತೆ ಕುಜ ಸ್ವಗ್ರಹಿ ಆಗಿರೋದ್ರಿಂದ ಇದು ಇವ್ರಿಗೂ ಸಮೇತ ಒಂದು ಮುನ್ನುಗ್ಗ ಕ್ಯಾರೆಕ್ಟರ್ ಇರ್ತದೆ. ಯಾಕಂದ್ರೆ ಗುರುವಿಂದ ಮತ್ತೆ ಕುಜ ಕನೆಕ್ಟ್ ಆಗಿಬಿಡ್ತಾನೆ, ಡಿಸಿಷನ್ ಮೇಕಿಂಗ್ ಇರುತ್ತೆ. ಯಾವಾಗ ರವಿ ಕುಜ ಒಟ್ಟಿಗೆ ಬರ್ತಾರೆ, ಇಲ್ಲಿ ರವಿ ಅಂದ್ರೆ ಆತ್ಮ, ಇಲ್ಲಿ ಅಂದ್ರೆ ಡಿಸಿಷನ್. ಸೊ ಚಂದ್ರ ಕುಜ ಬಂದ್ಬಿಟ್ಟು ಫಾಸ್ಟ್ ಡಿಸಿಷನ್ ತಗೊಳ್ಳೋಂಥ ಇರುತ್ತೆ. ಆಮೇಲೆ ಧೈರ್ಯ ಸ್ವಭಾವ ಜಾಸ್ತಿ ಇರುತ್ತೆ. ಆಮೇಲೆ ಸರಿಯಾದ ನಿರ್ಧಾರ ತಗೊಳ್ಳೋದಕ್ಕೆ ಗುರು ಇದ್ದಾನೆ. ಸೊ ಇಲ್ಲಿ ಗುರುವಿನ ಮನೆಯಲ್ಲಿ ರವಿಯ ಮನೆಯಲ್ಲಿ ಗುರು ಇದ್ದಾನೆ. ಸೊ ಇದೊಂದು plus point. Okay, if in case ಅದೇ ರೀತಿ ಇನ್ನೊಂದು ರೀತಿ ತಗೊಳ್ಳೋದಾದರೆ ಶುಕ್ರ ಪರಿವರ್ತನೆ ಆಗಿ ವೃಷಭಕ್ಕೆ ಬರ್ತಾನೆ. ಅಟ್ the same time ಇವ್ರು ನೋಡ್ತಾರೆ, ಶನಿ ಭಗವಾನ್ ನೋಡ್ತಾರೆ. ಶನಿಯನ್ನ ಶುಕ್ರನನ್ನ ಶನಿ ನೋಡ್ತಾನೆ, ಶನಿಯನ್ನ ಶುಕ್ರ ನೋಡ್ತಾನೆ ಇಲ್ಲಿ ಪರಿವರ್ತನೆ ಆದಮೇಲೆ. ಆಮೇಲೆ ಶನಿ ವಕ್ರಿಯಾಗಿ ರಿವರ್ಸಲ್ ಬರ್ತಾನೆ. ಅಂದರೆ ಇವಾಗ ವೃಶ್ಚಿಕದಲ್ಲಿರುವ ಶನಿ ಭಗವಾನರು ತುಲಾ ರಾಶಿ ಕಡೆಗೆ ಬರ್ತಾರೆ. ಅವಾಗ ಅಂದ್ರೆ ವಕ್ರಿ ಆಗಿದ್ರಿಂದ ರಿವರ್ಸಲ್ ಡೈರೆಕ್ಷನ್ ಅವ್ರದ್ದು ಚಲನೆ ಬಂದ್ಬಿಟ್ಟು ರಿವರ್ಸ್ ಆಂಟಿ ಕ್ಲಾಕ್ ವೈಸ್ ಇರುತ್ತೆ. ಇಲ್ಲಿ ಶನಿ ಬಂದ್ಬಿಟ್ಟು ರಾಹುನ್ ಮುಟ್ಟೋದ್ರಿಂದ ಇವ್ರದ ವೆಲ್ತ್ ಇನ್ಕ್ರೀಸ್ ಆಗುತ್ತೆ. ಆಮೇಲೆ ಬುಧ ಮತ್ತು ಇದು ಲಕ್ಷ್ಮೀನಾರಾಯಣ ಯೋಗ. ಇಲ್ಲಿ ನೋಡಿ ಇವ್ರದ್ದು ಲವ್ ಮ್ಯಾರೇಜ್, ಇವ್ರದ್ದು ಅದು ಮುಖೇಶ್ ಅಂಬಾನಿ ಲವ್ ಮ್ಯಾರೇಜ್. ಕಾರಣ ಶುಕ್ರ ಅಂತಂದ್ರೆ ಸ್ತ್ರೀ, ಬುಧ ಅಂತಂದ್ರೆ ಪ್ರೇಮ ಅಂದ್ರೆ ಸ್ನೇಹಿತೆ, ಇಲ್ಲಿ ಕೇತು ಅಂದ್ರೆ ಬಲೆ. ಸೊ ಪ್ರೀತಿಯ ಬಲೆಗೆ ಬೀಳ್ತಾರೆ. ಸೊ ವೈವಾಹಿಕ ಜೀವನ ಅಷ್ಟಕ್ಕಷ್ಟೇ ಇರಬೇಕು, ಆದರೆ ಪರಿವರ್ತನೆ ಆಗೋದ್ರಿಂದ ಅಲ್ಲಿ ಮ್ಯಾನೇಜಬಲ್ ಆಗಿದೆ. ಇದು narendramodi ಅವರ ಜಾತಕ, 17 September 1950 10:11 AM, Vadnagar ಅಂತ, ಗುಜರಾತ್. ಇಲ್ಲಿ ಇವ್ರ ಜಾತಕದಲ್ಲಿ ನೋಡಿ ರವಿ ಕೇತು ಧ್ವಜಕೀರ್ತಿ ಯೋಗ, ಗುರು ಕೇತು. ಗುರು ಇಲ್ಲಿ ವಕ್ರಿಯಾಗಿ ಬಂದು ಅಂತಂದ್ರೆ ಇಲ್ಲಿ ನಾವು ಇಲ್ಲಿ ಎರಡು ಕಡೆನೂ ತಗೊಳ್ತೀವಲ್ಲ, ಸೊ ಆ ಥಿಯರಿ ರಿಫ್ಲೆಕ್ಷನ್ ಥಿಯರಿ ಪ್ರಕಾರ ಇಲ್ಲಿ ಗುರು ಮತ್ತೆ ಕೇತು ಅದು ಕೀರ್ತಿ ಯೋಗ. ಗುರು ಮತ್ತೆ ಶನಿ ಒಬ್ರಿಗೊಬ್ರು ನೋಡ್ತಾರೆ. ಇಲ್ಲಿ ಇಲ್ಲೊಂದು ಇವ್ರ ಜಾತಕದಲ್ಲಿ ನೋಡ್ತೀವಿ, ಇಲ್ಲಿ ಗುರು ಶನಿ ಮತ್ತೆ ಶುಕ್ರನನ್ನ ಗುರು ನೋಡ್ತಾರೆ. ಇಲ್ಲಿ ಅವ್ರು ಶ್ರೀಮಂತರಾಗಿಲ್ಲ ಅಂತ ಹೇಳ್ಬೋದು, ಬಟ್ ಕೆಲಸ ಮಾಡುತ್ತೆ ಅದು ಕೀರ್ತಿ, ಹೆಸರು ಕೀರ್ತಿಯನ್ನು ಅದು ಕೊಡುತ್ತೆ. ಕರ್ಮ ಚೆನ್ನಾಗಿರುತ್ತೆ. ಶುಕ್ರ ಶನಿ ಇದ್ದಾಗ ಕರ್ಮ ಚೆನ್ನಾಗಿರುತ್ತೆ. ಅದು ಸೇಮ್ ಟೈಮ್ ಗುರು ನೋಡಿದಾಗ ಕರ್ಮದಲ್ಲಿ ಒಳ್ಳೆ ಪೊಸಿಷನಲ್ಲಿ, ಬೆಸ್ಟ್ ಪೊಸಿಷನಲ್ಲಿ ಸೊ ಸ್ವೀಕರಿಸ್ತಾರೆ. ನೆಕ್ಸ್ಟ್ ಕರ್ಮಕಾರಕ, ಇವರು ರಾಜಕೀಯಕ್ಕೆ ಯಾಕೆ ಬಂದರು? ಸೊ ಇಲ್ಲೊಂದು ರೀತಿ ಕರ್ಮಕಾರಕ ಶನಿ ಸಿಂಹರಾಶಿ. ಸಿಂಹರಾಶಿ ಯಾವುದಕ್ಕೆ? ರಾಜನ ಕಾರಕ. ಸೊ ರಾಜನ ಮನೆ, ಕರ್ಮ ಎಲ್ಲಿ ಬಂತು? ರಾಜನ ದ್ವಾರದಲ್ಲಿ ಬಂತು. ನೆಕ್ಸ್ಟ್ ಇರೋದು ಯಾವ ನಕ್ಷತ್ರದಲ್ಲಿ? ಎಲ್ಲರೂ ಇರೋದು ಉತ್ತರ ನಕ್ಷತ್ರದಲ್ಲಿದ್ದಾರೆ. ಸೊ ಅವ್ರು ಬಂದು ಮುಟ್ತಾ ಇರೋದು ಇಲ್ಲಿ ಶನಿ 29 ಡಿಗ್ರಿ, ನೆಕ್ಸ್ಟ್ 29 30, ನೆಕ್ಸ್ಟ್ ಆದ್ಮೇಲೆ ಮತ್ತೆ 0 ಬರುತ್ತೆ, ಅಲ್ಲಿ ರವಿನೇ ಮುಟ್ತಾ ಇರೋದು. ಸೊ ಅದರಿಂದ ಇವೆಲ್ಲ ಗ್ರಹಗಳು 1 2 3 4, 4 ಗ್ರಹಗಳು ಉತ್ತರ ನಕ್ಷತ್ರದಲ್ಲಿದೆ, ಅಂದರೆ ರವಿಯ ನಕ್ಷತ್ರದಲ್ಲಿ. ಇಲ್ಲಿ ರವಿಯ ಬಲ ಪಡ್ಕೊಂತಾನೆ. ಆಮೇಲೆ ರವಿ ಕೇತು ಮತ್ತು ರವಿ ಬುಧ ಇರೋದ್ರಿಂದ ಸೊ ವಾಕ್ಚಾತುರ್ಯ ಚೆನ್ನಾಗಿದೆ. ಅಲ್ಲಿ ವಕ್ರೆ ಆದರೂ ಸಹ ಅವನು ಸ್ವಕ್ಷೇತ್ರ ಆಗಿದ್ದಾನೆ. ಆಮೇಲೆ ಹಿಂದ್ಗಡೆನೂ ಮಿತ್ರರಿದ್ದಾರೆ, ಜೊತೆನೂ ಮಿತ್ರರಿದ್ದಾರೆ, ಅಲ್ಲಿ ಬುಧ ಬಲಗೊಳ್ತಾನೆ. ಅದೇ ಬೇರೆ ಸ್ಥಾನದಲ್ಲಿದ್ದರೆ ವಕ್ರತ್ವ ಇದ್ದಿದ್ರೆ ತೊಂದರೆ ಆಗಿರೋದು, ಇಲ್ಲಿ ಅವರು ಸ್ಟ್ರಾಂಗ್ ಆಗುತ್ತೆ. ಇವರು 2025ರಲ್ಲಿ ಸಮಸ್ಯೆಗಳನ್ನ ಎದುರಿಸೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕಂದರೆ ರಾಹು ಇಲ್ಲಿಗೆ ಬರ್ತಾರೆ, ಕೇತು ಸಿಂಹರಾಶಿಗೆ ಬರ್ತಾರೆ. ಸೊ ಅವಾಗ ಕರ್ಮದಲ್ಲೂ ಹೊಡೆತ ಬೀಳುತ್ತೆ, ಅವನ ಆರೋಗ್ಯದಲ್ಲೂ ಸಮೇತ ಆಗುತ್ತೆ. ಸೊ ಅವರು ಪೂಜೆಗಳು ಅಥವಾ ಏನಾದರೂ ಅವ್ರಿಗೆ ಗೊತ್ತಿರುತ್ತೆ, ಆ ಥರ ಮಾಡ್ಕೊಳ್ಳೋದ್ರಿಂದ ಅದು ಸ್ವಲ್ಪ ಅವಾಯ್ಡ್ ಆಗ್ಬೋದು. ಇದು ಸಚಿನ್ ತೆಂಡೂಲ್ಕರ್ ಅವ್ರ ಜಾತಕ.
ನೋಡಿ, ಇವ್ರ ಜಾತಕದಲ್ಲಿ ನೋಡಿದ್ರೆ ಮೇಯ್ನಾಗಿ ಅವರು ಕ್ರೀಡೆ, ಎಜುಕೇಷನ್ ಇರಲಿಲ್ಲ. ಬುಧ ನೀಚ, ಎಜುಕೇಷನ್ ಸ್ವಲ್ಪ ತುಂಬ ಕಡಿಮೆ ಆಯಿತು ಅವ್ರಿಗೆ. ಸೊ ಎಜುಕೇಷನ್ SLCಗೆ ಬಿಟ್ಟರು ಅಂತ ನಾವು ಓದಿರ್ತೀವಿ. ಇಲ್ಲಿ ಕುಜ ಮತ್ತು ಶನಿ, ಇಲ್ಲಿ ಉಚ್ಚ ಗುರು, ಸಾರಿ ಉಚ್ಚ ಕುಜ ನೀಚ ಗುರು, ಇಲ್ಲಿ ನೀಚ ಭಂಗ ಆಯಿತು, ಇಲ್ಲಿ ನೀಚ ಭಂಗ ಆಯಿತು. ಇಲ್ಲಿ ಕುಜ ಉಚ್ಚ ಆಗಿರೋದ್ರಿಂದ ಕುಜ ಬಂದ್ಬಿಟ್ಟು ಕ್ರೀಡೆಗೆ ಕಾರಕ. ಇಲ್ಲಿ ಹಾಕಿದ್ದೀನಿ ನಾನು ಶನಿ ಕರ್ಮ ಇಲ್ಲಿಂದ. ಇಲ್ಲಿ ಕುಜ ಕ್ರೀಡೆ, ಗುರು ಉನ್ನತ ಸ್ಥಾನಮಾನ, ಇಲ್ಲಿ ನೀಚ ಭಂಗ ಆಗಿದೆ ಅದರಿಂದ ಸೊ ಉನ್ನತ ಸ್ಥಾನಮಾನ, ಇಲ್ಲಿ ಕರ್ಮದಲ್ಲಿ ಉನ್ನತ ಸ್ಥಾನ ಅವರಿಗೆ ಸಿಕ್ಬಿಡ್ತು. ನೆಕ್ಸ್ಟು ಗುರು ನೀಚ, ಕುಜ ಉಚ್ಚ, ನೀಚಭಂಗ ರಾಜಯೋಗ. ಇಲ್ಲಿ ಗುರು ಮತ್ತೆ ಶನಿ, ಗುರು ಮತ್ತೆ ಶನಿ, ಇಲ್ಲಿ ಧರ್ಮ ಕರ್ಮಾಧಿಪತಿ ಯೋಗ. ಶುಕ್ರ ರಾಹು ಚಂದ್ರ, ಶುಕ್ರ ರಾಹು ಚಂದ್ರ ನೋಡಿ ಇಲ್ಲಿ ಶುಕ್ರ ರಾಹು ಚಂದ್ರ, ಇವರು ಶುಕ್ರ ರಾಹು ಚಂದ್ರ ಬಂದಾಗ ಒಂದು ನಟನೆಗೂ ಒಂದು ಅವಕಾಶಗಳು ಸಿಗುತ್ತೆ ಯಾವುದೇ ಜಾಗದಲ್ಲಾಗಲಿ. ಶುಕ್ರ ಚಂದ್ರ ರಾಹು ಬಂದಾಗ ಸೊ ಅದು ನಟನೆಗೆ ಸಿಗುತ್ತೆ. ಇಲ್ಲೇನಂದ್ರೆ ಇವರು ಜಾಹೀರಾತುಗಳ ಮುಖಾಂತರನೂ ಸಹ ಹಣವನ್ನು ಸಂಪಾದನೆ ಮಾಡ್ತಾರೆ. ಇವ್ರಿಗೆ ಚೆನ್ನಾಗಿ ದುಡ್ಡು ಮಾಡ್ತಾರೆ. ಯಾಕಂದರೆ ಶುಕ್ರನ ಮುಂದೆ ಶನಿ, ಇಲ್ಲಿ ಶುಕ್ರ ಅಂತಂದರೆ ಧನ ಸಂಪತ್ತು, ಅವ್ರ ಮುಂದೆ ಶನಿ ಬಂದಾಗ ಅದೊಂದು ಪ್ಲಸ್ ಕೊಡ್ತಾರೆ. ಆಮೇಲೆ ಶುಕ್ರ ರಾಹು, ಶುಕ್ರ ರಾಹು ಧನ ಸಂಪತ್ತು ಇರುತ್ತೆ. ಸೊ ಈ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ನಿಮಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟಲ್ಲಿ ಹಾಕಿ.